ಹಾಕ್ಬಿಟ್ಟು ಬರ್ತೀನಿ. ಹಂಗೆ
ಜೀವನ ಒಂಥರ ಧಾರಾವಾಹಿ ತರ, ಒಂಥರ ರಾಣಿ ಪಿಂಕ್ ಇದು.
ಅರ್ಧ ಕೆಜಿ ನಲ್ವತ್ತು ರೂಪಾಯಿ. ಹಲೋ ಸ್ನೇಹಿತರೆ, welcome back to my channel. ಶುಕ್ರವಾರದ ವ್ಲಾಗ್ ಇದು. ಇವತ್ತು ಊಟಕ್ಕೆ ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಒಂದ್ ಕಡೆ ಬಾಸುಮತಿ ರೈಸ್ ಆಗೋದಕ್ಕಿಟ್ಟಿದ್ದೆ, ಇನ್ನ ಒಂದ್ ಕಡೆ ನಾನು ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೆ. ಡೀಟೇಲ್ ಆಗಿ ಏನ್ ರೆಸಿಪಿ ಶೇರ್ ಮಾಡಿಲ್ಲ, ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ತಗೊಂಡಿದ್ದಷ್ಟೇನೆ ಆಯ್ತಾ. ಸ್ವಲ್ಪ ಗರಂ ಮಸಾಲ ಎಲ್ಲ ತೆಗೆದುಕೊಳ್ತಾ ಇದ್ದೆ. ನಾನು ಸ್ವಲ್ಪ ಗರಂ ಮಸಾಲ ಕೂಡ ಆಡ್ ಮಾಡ್ತೀನಿ. ಹಂಗೆ ಮೊದ್ಲಿಗೆ ತರಕಾರಿ ಎಲ್ಲ ಬೇಯೋದಕ್ ಹಾಕ್ಬಿಟ್ಟು ಹಾಗೆ ಕೆಳಗಡೆ ಹೋಗ್ತಾ ಇದ್ದೀನಿ. ಸ್ವಲ್ಪ ತರಕಾರಿ ಸಿಪ್ಪೆ ಎಲ್ಲ ಹಾಕಿ ಬರೋದಿತ್ತು, ಹಂಗಾಗಿ ಹಸು ಬರ್ತದೆ ಇಲ್ಲಿ ಮನೆ ಕಾಂಪೌಂಡ್ ಒಳಗಡೆ ತಿನ್ಕೊಂಡ್ ಹೋಗ್ತದೆ. ಹಂಗಾಗಿ ಸಿಪ್ಪೆ ಎಲ್ಲ ಇದ್ರೆ ನಾನು ಅಲ್ಲೇ ಕೆಳಗಡೆ ಮರನ್ ಬುಡಕ್ ಹಾಕ್ಬಿಟ್ ಬರ್ತೀನಿ. ಹಂಗೆ ಸ್ವಲ್ಪ ಹೂವು ಎಲ್ಲ ಇತ್ತು, ಅಂದ್ರೆ ದೇವರಿಗೆ ಮುಡಿಸಿದ್ದು ತೆಗ್ದಿದಂತಹ ಹೂವು ಎಲ್ಲ ಇತ್ತು. ಅದನ್ನು ಕೂಡ ಈ ಕಡೆ ಒಂದ್ ಮರ್ ಮರದ ಬುಡಕೆ ಹಾಕ್ಬಿಟ್ಟು ಹಾಗೆ ಮೇಲ್ಗಡೆ ಬಂದೆ. ಬಾಸುಮತಿ ರೈಸ್ ಆಗ್ತಾನೆ ಇತ್ತು. ಇವತ್ತು ಸ್ವಲ್ಪ ಸಾಫ್ಟ್ ಆಗಿ ರೈಸ್ ಮಾಡ್ಕೊಳ್ತಾ ಇದ್ದೆ. ಏನಕ್ಕೆ ಅಂತಂದ್ರೆ ನಾನ್ ನಿನ್ನೆ ಹಾಸ್ಪಿಟಲ್ ಹೋಗಿ ಬಂದಿದ್ದೆ ಅಲ್ವಾ, ನನ್ಗೆ ಫುಲ್ ಗಟ್ಟಿಯಾಗಿರೋ ಆಹಾರ ಏನು ತಿನ್ನೋದಕ್ಕಾಗ್ತಾ ಇರ್ಲಿಲ್ಲ. ಹಂಗಾಗಿ ಸ್ವಲ್ಪ ಇವತ್ತು ಪಲಾವ್ ಸ್ವಲ್ಪ ಮೆತ್ತಗೆ ಮಾಡೋಣ ಅಂತ ಹೇಳಿ ಬಾಸುಮತಿ ರೈಸ್ ಅನ್ನ ಇವತ್ತು ಚೆನ್ನಾಗಿ ಬೇಯಿಸ್ಕೊಂಡಿದೀನಿ. ಯಾವಾಗ್ಲೂನು ಸಾಮಾನ್ಯವಾಗಿ ಉದ್ರುದ್ರಾಗಿ ಮಾಡ್ತಾ ಇದ್ದೆ, ಇವತ್ತು ಸ್ವಲ್ಪ ಸಾಫ್ಟ್ ಆಗಿ ಮಾಡಿದ್ದೆ ಅನ್ನನ. ಇಲ್ಲಿ ಗೊಜ್ಜೆಲ್ಲ ರೆಡಿ ಆಗಿತ್ತು. ಇವಾಗ ಬಾಸುಮತಿ ರೈಸ್ ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡ್ಬಿಟ್ರೆ ಪಲಾವ್ ಕೂಡ ರೆಡಿ ಆದ ಹಾಗೇನೆ. ಈ ಸೋನಾ ಮಸೂರಿ ರೈಸ್ ಅಲ್ಲಿ ಮಾಡೋದಿದ್ರೆ ಕುಕ್ಕರ್ ಅಲ್ಲಿ ಮಾಡ್ಕೊಳ್ತೀನಿ. ಬಾಸುಮತಿ ರೈಸ್ ಹಾಕಿ ಮಾಡೋದಿದ್ರೆ ಈ ತರ ಎಕ್ಸ್ಟ್ರಾನೇ ಮಾಡ್ಕೊಳ್ತೀನಿ. ಬಾಸುಮತಿ ರೈಸ್ ಕುಕ್ಕರ್ ಅಲ್ಲಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಪಲಾವು. ಪಲಾವ್ ಕೂಡ ರೆಡಿ ಆಯ್ತು. ತಿನ್ನೋದಕ್ಕೆ ಇದ್ರ ಜೊತೆ ಮೊಸರು ಇತ್ತು, ಹಂಗಾಗಿ ಮತ್ತೇನು ಕೂಡ ಮಾಡಿಲ್ಲ ನಾನು. ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡಿದ್ದೆ.
ಇವಾಗ ತಾನೇ ಕಿಚನ್ ಇಂದ ಆಚೆ ಬಂದೆ, ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು. ಹಾಗೆ ಕೈನಲ್ಲಿ ಒಂದು ಪಾರ್ಸಲ್ ಇದೆ, ಓಪನ್ ಮಾಡ್ಬೇಕು. ಕಿಚನ್ ಇಂದ ಆಚೆ ಬರ್ತಾ ಅಂದ್ರೆ ಕಾಮೆಂಟ್ ಓಪನ್ ಮಾಡಿದೆ. ಇವತ್ತು ವ್ಲಾಗ್ ಪಬ್ಲಿಷ್ ಆಗಿದೆ, ಏನ್ ಕಾಮೆಂಟ್ ಬಂದಿದೆ ನೋಡೋಣ ಅಂತ. ಒಂದು ಸುಮಾರು ಒಂದ್ ಮೂರ್ನಾಲ್ಕು ಕಾಮೆಂಟ್ ಬಂದಿದೆ, ಯಾಕೆ ಇಷ್ಟು ಸಣ್ಣ ಆಗಿದ್ದೀರಿ ವಿದ್ಯಾ ಅವರೇ ಅಂತ. ಹ್ಮ್ ಸ್ವಲ್ಪ ಆರೋಗ್ಯ ಸರಿ ಇರ್ಲಿಲ್ಲ ಅಲ್ವಾ, ಹಂಗಾಗಿ ಸಣ್ಣ ಆಗಿದ್ದೀನಿ ಅಷ್ಟೇನೆ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ನನ್ಗೆ ಇವತ್ತು ಬೆಳ್ ಬೆಳಿಗ್ಗೆ ಏನೋ ನೆನಪಾಗ್ತಾ ಇತ್ತು. ಏನಂತಂದ್ರೆ ನನ್ ನನ್ ಜೀವನ ಒಂಥರ ಧಾರಾವಾಹಿ ತರ ಅಂತ ನನಗೆ ಅನಿಸ್ತಾ ಇತ್ತು. ಯಾಕೆ ವಿದ್ಯಾ ಅವರೇ ಕೇಳ್ ಅಂತ ನೀವು ಕೇಳ್ಬಹುದು. ಪ್ರತಿದಿನ ಹೀಗೆ ಅಂದ್ರೆ ಏನಾದ್ರೂ ಅನ್ಎಕ್ಸ್ಪೆಕ್ಟೆಡ್ ತಿರುವುಗಳೇ ಜಾಸ್ತಿ ಇರ್ತದೆ. ನಾಳೆ ಏನಾಗ್ತದೆ ಅನ್ನೋದ್ರಲ್ಲೇ ನಾವು ಕಾಯ್ತಾ ಇರ್ಬೇಕು ಈ ತರ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸರ್ವೆ ಟೈಮ್ಗೆ ನಮ್ದು ಕಾರ್ ಕೂಡ ಕೆಟ್ಟೋಯ್ತು, ಜೊತೆ ನನ್ನ ಆರೋಗ್ಯ ಕೂಡ ಹಾಳಾಯ್ತು. ಇದಕ್ಕಾಗಿ ನಾನು ಹೇಳಿದ್ದು. ಕಾರಿಗೆ ಸುಮಾರಷ್ಟು ಖರ್ಚು ಬಂತು ನಮ್ಗೆ, ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯ್ತು ಕಾರಿನ ಖರ್ಚು ಕೂಡ. ಯಾವಾಗ್ಲೂ ಹಿಂಗೇನೆ ಏನಾದ್ರೂ ಖರ್ಚುಗಳು ಬರ್ತಾ ಇರ್ತದೆ, ಒಂಥರ ಸೀರಿಯಲ್ ತರ, ನಾಳೆ ಏನಾಗ್ಬಹುದು ನಾಳೆ ಏನಾಗ್ಬಹುದು ಅಂತ ಕ್ಯೂರಿಯಾಸಿಟಿಯಿಂದ ನಾನೇ ಕಾಯ್ಬೇಕು. ಒಂದ್ ಸ್ವಲ್ಪ ಅಮೌಂಟ್ ಬಂತು ಕೈನಲ್ಲಿ, ಹಾ ಬಾ ಅಂದ್ರೆ ಸ್ವಲ್ಪ ಸೇವಿಂಗ್ಸ್ ಮಾಡ್ಬೇಕಪ್ಪ ಅಂದ್ರೆ ಈ ತರ ಎಲ್ಲ ಏನಾದ್ರೂ ಥಾಟ್ಸ್ ಇರ್ತದೆ ಮೈಂಡಲ್ಲಿ, ಎಲ್ಲ ಸಮಸ್ಯೆನೂ ಕಳೀತಪ್ಪ, ಸ್ವಲ್ಪ ದಿನ ನೆಮ್ಮದಿಯಿಂದ ಇರ್ಬೇಕು ಅಂತ. ನೆಮ್ಮದಿಯಿಂದ ಇರೋದಕ್ಕಾಗೋದೇ ಇಲ್ಲ ಸ್ನೇಹಿತರೆ. ಇತ್ತೀಚೆಗೆ ನಾನು ಅನ್ಕೊಂಡಿದೀನಿ ಏನಂತಂದ್ರೆ, ಯಾವತ್ತು ನಾವು ಅಂದ್ರೆ ಸಮಸ್ಯೆಗಳನ್ನ ಕಳ್ಕೊಂಡು ನೆಮ್ಮದಿಯಿಂದ ಇರ್ತೀವಿ ಅಂತಂದ್ರೆ ಖಂಡಿತ ಸಾಧ್ಯ ಇಲ್ಲ, ಇದ್ದದ್ರಲ್ಲೇ ಖುಷಿ ಪಟ್ಕೊಂಡು ಬದುಕಬೇಕು ಅಂತ ಇವಿಷ್ಟನ್ನ ಹೇಳ್ಬೇಕಂತ ಅನಿಸ್ತು. ಕೈನಲ್ಲಿ ಒಂದು ಪಾರ್ಸೆಲ್ ಇದೆ, ತುಂಬಾ ಬ್ಯೂಟಿಫುಲ್ ಆಗಿದೆ ಈ ಕುರ್ತಾ ಸೆಟ್ ಬಂದು. ಪಾರ್ಟಿ ವೇರಿಗೆಲ್ಲ ಹಾಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿದೆ. ಇದು ಬಂದು ಒಂಥರ ಡಾರ್ಕ್ ಪಿಂಕ್, ಈ ರಾಣಿ ಪಿಂಕ್ ಅಂತ ಹೇಳ್ತೀವಿ ಅಲ್ವಾ ನಾವು, ಅದೇ ಕಲರ್ ಇದು ಬಂದು ರಾಣಿ ಪಿಂಕ್ ಕಲರ್. ಸಖತ್ತಾಗಿದೆ ಡ್ರೆಸ್ ಮಾತ್ರ. ಮೆಟೀರಿಯಲ್ ಬಂದು ಏನ್ ಹೇಳ್ತಾರೆ, ಸಿಲ್ಕ್ ಮೆಟೀರಿಯಲ್ ಆಯ್ತಾ. ಇದು ಬಂದು ಸಿಲ್ಕ್ ಮೆಟೀರಿಯಲ್ ಬಟ್ಟೆ ಏನಂತಂದ್ರೆ ಯಾವಾಗ್ಲೂ ಇದ್ದಾಗ್ಲೇ ಇರ್ತದೆ, ಆದ್ರೆ ಐರನ್ ಅವಶ್ಯಕತೆ ಇರ್ತದೆ. ಒಂದ್ ಎರಡ್ ಮೂರ್ ವಾಶ್ ಆಗ್ತಾ ಇದ್ದಾಗ್ಲೇನೆ ಐರನ್ ಮಾಡ್ಬೇಕಾಗ್ತದೆ. ಈ ಕುರ್ತಾ ಸೆಟ್ ಬಂದು ಸಿಲ್ಕ್ ಮೆಟೀರಿಯಲ್ ಆಯ್ತಾ, ತುಂಬಾ ಚೆನ್ನಾಗಿದೆ. ಒಂಥರ ರಾಣಿ ಪಿಂಕ್ ಇದು. ಸ್ಲೀವ್ಸಿಗೆ ಈ ತರ ಕೊಟ್ಟಿದ್ದಾರೆ. ನೆಕ್ ಬಂದು ವಿ ನೆಕ್, ಹಾಗೇನೆ ಸೀಕ್ವೆನ್ಸ್ ವರ್ಕ್ ಹಾಕಿದ್ದಾರೆ. ಫುಲ್ ಕುರ್ತಾಗುನು ಕೂಡ ಈ ತರ ಒಂಥರ ಸೀಕ್ವೆನ್ಸ್ ವರ್ಕ್ ಹಾಕಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಇದು ಥ್ರೆಡ್ ಅಲ್ಲಿ ಹಾಕಿರುವಂತದ್ದು, ಇದು ಈಸಿಯಾಗಿ ಹೋಗುವಂತದ್ದಲ್ಲ. ನೆಕ್ ಬಂದು ವಿ ನೆಕ್ ಚೆನ್ನಾಗಿದೆ. ನಾನ್ ಸಾಮಾನ್ಯವಾಗಿ ಸೈಜ್ ಅನ್ನ ಎಂ ಸೈಜ್ ಅಲ್ಲಿ ತರಿಸ್ಕೊಳ್ತೀನಿ, ಇಲ್ಲ ಅಂತಂದ್ರೆ ಕುರ್ತಾ ತುಂಬಾ ಶಾರ್ಟ್ ಬರ್ತದೆ ಕೆಳಗಡೆ ಅಂತ ಹೇಳ್ಬಿಟ್ಟು ಅಷ್ಟೇನೆ, ಬಿಟ್ರೆ ಇನ್ನೇನಿಲ್ಲ. ಇನ್ನ ಇದು ಬಂದು ಪ್ಯಾಂಟು, ಪ್ಯಾಂಟುನು ಅಷ್ಟೇನೆ ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಇದೆ ಆಯ್ತಾ. ಇದು ಕಾಟನ್ ಅಲ್ಲ, ಆದ್ರೆ ತುಂಬಾ ದಪ್ಪ ಇದೆ ಬಟ್ಟೆ, ಅಂದ್ರೆ ಮಂದಕ್ಕಿದೆ ಬಟ್ಟೆ, ಆದ್ರೆ ಸಿಲ್ಕ್ ಮೆಟೀರಿಯಲ್. ಇನ್ನ ಇದು ಬಂದು ದುಪಟ, ದುಪಟ ಚೆನ್ನಾಗಿದೆ, ಒಂಥರ ಪ್ರಿಂಟೆಡ್, ಅಂದ್ರೆ ಇದು ಹೋಗೋ ಪ್ರಿಂಟೆಡ್ ಅಲ್ಲ, ಇವಾಗೆಲ್ಲ ಒಂಥರ ಡಿಜಿಟಲ್ ಪ್ರಿಂಟೆಡ್ ಅಂತ ಬರ್ತದಲ್ವಾ, ಅದೇ ತರ ಅಂತ ಅನ್ಕೊಂಡಿದೀನಿ. ದುಪಟ ಕೂಡ ಚೆನ್ನಾಗಿದೆ. ಇದರ ಲಿಂಕ್ ಅನ್ನ ನಾನು ಕೊಟ್ಟಿರ್ತೀನಿ ಆಯ್ತಾ, ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ, ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಹಾಗೆ ಹಾಕೊಂಡು ಸೈಡಲ್ಲೂ ಕೂಡ ಹಾಕಿರ್ತೀನಿ, ಬ್ಯಾಕ್ ಕ್ಯಾಮ್ರಾದಿಂದ ಕೂಡ ಅಟ್ಯಾಚ್ ಮಾಡಿರ್ತೀನಿ, ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು.
ಊಟಕ್ಕೆ ಅಂತ ಬಂದೆ, ಪಲಾವ್ ಜೊತೆ ಮೊಸರು ಹಾಕೊಂಡು ತಿಂದಿದ್ದಾಯ್ತು. ಮತ್ತೆ ಅವತ್ತಿನ ದಿನ ನಾನೇನು ಕೂಡ ವಿಡಿಯೋನೇ ಮಾಡ್ಲಿಲ್ಲ ಶುಕ್ರವಾರದ ದಿನ. ನನಗೂ ಕೂಡ ಸ್ವಲ್ಪ ರೆಸ್ಟ್ ಬೇಕಂತ ಅನ್ಸ್ತಾ ಇತ್ತು, ಹಂಗಾಗಿ. ಇನ್ನ ಶನಿವಾರ ಸಿಗ್ತಾ ಇದ್ದೀನಿ. ಶನಿವಾರ ಬೆಳಿಗ್ಗೆ ಸಂತೆಗೆ ಹೋಗಿ ಬರುವ ಅಂತ, ತುಂಬಾ ದಿನ ಆಯ್ತು, ಮನೆಯಲ್ಲಿ ತರಕಾರಿ ಬೇರೆ ಮುಗ್ದೋಗಿತ್ತು, ಹಂಗಾಗಿ ಒಂದ್ ರೌಂಡ್ ಹೋಗಿ ಬರುವ ಅಂತ ಹೊರಟಿದೀನಿ ಸಂತೆಗೆ. ನಮ್ ಮನೆಯವರು ಕಾರೇನು ಚೆಕ್ ಮಾಡ್ತಾ ಇದ್ರು. ನಾವಿಲ್ಲೇ ರಸ್ತೆ ಪಕ್ಕದಲ್ಲಿ ಗಾಡಿನ ಪಾರ್ಕ್ ಮಾಡೋದ್ರಿಂದ ವಿಪರೀತ ಧೂಳು, ಗಾಡಿ ತೊಳಿತಾನೆ ಇರ್ಬೇಕು. ಕೆಲವೊಮ್ಮೆ ಬೇಜಾರಂತ ಅನ್ಸ್ತದೆ ಗಾಡಿ ನೋಡ್ದಾಗ, ಅಷ್ಟೆಲ್ಲಾ ದುಡ್ಡು ಕೊಟ್ಟು ತಗೊಂಡು ರೋಡ್ ಸೈಡ್ ಇಡ್ಬೇಕಲ್ವಾ ಅಂತ. ಏನು ಮಾಡೋದಕ್ಕಾಗೋದಿಲ್ಲ. ಇವತ್ತು ಬಂದಿದ್ದೇನೆ ಮೊದ್ಲಿಗೆ ಅವರೆಕಾಳು ತಗೊಂಡ್ವಿ. ಅವರೆಕಾಳು ಅರ್ಧ ಕೆಜಿ ನಲ್ವತ್ತು ರೂಪಾಯಿ ಆಗಿತ್ತು ಇವತ್ತು, ತುಂಬಾ ಕಡಿಮೆ ಬೆಲೆ ಇತ್ತು ಅವರೆಕಾಳು. ಹಂಗೇನೆ ಇನ್ನ ಈ ಕೆಂಪರ್ಗೆ ಸೊಪ್ಪು ಬರ್ತದೆ ನಮ್ ಕಡೆ. ಈ ಕೆಂಪರ್ಗೆನ ನೋಡ್ತಾ ಬಂದ್ವಿ, ಎಲ್ಲೂ ಕೂಡ ಸಿಕ್ಕಿಲ್ಲ. ನಂತರ ಮತ್ತೆ ಎಲ್ಲಾದ್ರೂ ಸಿಗ್ತದೆ ಅಂತ ಹಂಗೆ ಬಂದ್ವಿ. ಇಲ್ಲೆಲ್ಲ ಹೂವಿನ ಗಿಡ ಹಾಕಿದ್ರು, ಅಂದ್ರೆ ಮಾರಾಟಕ್ಕಿಟ್ಟಿದ್ರು. ಹ್ಮ್ ಚೆನ್ನಾಗಿತ್ತು ಹೂವಿನ ಗಿಡ, ನೋಡೋದಕ್ ಹೋಗ್ಲಿಲ್ಲ, ಕೇಳಲೂ ಇಲ್ಲ ಎಷ್ಟು ಅಂತ ಹೇಳಿ. ನಮ್ಮನೆಯವರು ಅಲ್ಲೆಲ್ಲೋ ಮೇಲ್ಗಡೆ ಹೋಗಿ ವಿಡಿಯೋ ಮಾಡ್ಕೊಂಡ್ ಬಂದಿರುವಂತದ್ದು ಇದು. ನಾವ್ ಅಕ್ಕ ತಂಗಿ ಇಬ್ರುನು ತರಕಾರಿ ಎಲ್ಲ ತಗೊಳ್ತಾ ಇದ್ವಿ. ಇವತ್ತು ಆಲೂಗಡ್ಡೆ ಮೂವತ್ತಾಗಿತ್ತು, ಈರುಳ್ಳಿ ಕೂಡ ಮೂವತ್ತಾಗಿತ್ತು, ಟೊಮೆಟೊ ನಲ್ವತ್ತು ರೂಪಾಯಿ ಕೆಜಿ ಆಗಿತ್ತು. ನಮ್ಮನೆಯವ್ರು ಇಲ್ಲಿ ಶರಾವತಿ ನದಿ ವಿಡಿಯೋ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಈ ಸಂತೆ ಮಾರ್ಕೆಟ್ ಇದೆ ಅಲ್ವಾ, ಅದ್ರ ಪಕ್ಕನೇ ಮೀನ್ ಮಾರ್ಕೆಟ್ ಆಯ್ತಾ. ಶನಿವಾರ ಆದ್ರಿಂದ ಅಂದ್ರೆ ನಾವು ಮೀನ್ ಮಾರ್ಕೆಟಿಗೆಲ್ಲ ಹೋಗೋದಿಲ್ಲ. ಆ, ನಮ್ಮನೆಯವರು ಪ್ರತಿ ವಾರನು ಅಂದ್ರೆ ಈ ಮಂಗಳವಾರ ಭಾನುವಾರ ಇಲ್ಲಿಗೆ ಬರ್ತಾರೆ ಮೀನ್ ತರೋದಕ್ಕೆ. ಈ ದೋಣಿನಲ್ಲಿ ಮೀನೆಲ್ಲ ಅಂದ್ರೆ ಹಿಡ್ಕೊಂಡು ತಗೊಂಡ್ ಬರ್ತಾರೆ, ತಾಜಾ ತಾಜಾ ಮೀನ್ಗಳು ಎಲ್ಲಾನು. ತುಂಬಾ ಫೇಮಸ್ ಇದೆ ಹೊನ್ನಾವರ ಬಂದರು, ತುಂಬಾ ಜನಕ್ ಗೊತ್ತಿರ್ಬಹುದು. ಇದ್ ಬಂದು ಶರಾವತಿ ಬ್ರಿಡ್ಜ್. ನಾನ್ ಯಾವಾಗ್ಲೂನು ಬ್ರಿಡ್ಜ್ ಮೇಲೆ ಹೋಗುವಾಗ ತೋರ್ಸ್ತಾ ಇದ್ದೆ ಅಲ್ವಾ, ಇವತ್ ನೋಡಿ ಕೆಳಗಡೆಯಿಂದ ಬ್ರಿಡ್ಜ್ ತೋರ್ಸಿದೀನಿ. ಇನ್ನ ಹರ್ಗೆ ಸೊಪ್ಪು ಕೂಡ ಸಿಕ್ತು, ಹಂಗೆ ಗೆಣಸ್ ಹುಡುಕ್ತಾ ಇದ್ವಿ. ಇನ್ನ ಈ ಕ್ಯಾಪ್ಸಿಕಮ್ ಎಲ್ಲ ಹತ್ತು ರೂಪಾಯಿಗೆ ಮೂರು ಅಂತ ಕೊಡ್ತಾ ಇದ್ರು. ಹಂಗೆ ನನ್ಗೆ ಕೊತ್ತಂಬರಿ ಸೊಪ್ಪು ಬೇಕಿತ್ತು, ಅದನ್ನು ಕೂಡ ತಗೊಂಡಿದ್ದಾಯ್ತು. ಶುಂಠಿ ಎಲ್ಲಾ ಚಿಕ್ಕ ಪುಟ್ಟ, ಇನ್ನ ಬೆಂಡೆಕಾಯಿ, ಬೀನ್ಸು ಇಂಥದ್ದೆಲ್ಲ ಖರೀದಿ ಮಾಡಿದ್ದಾಯ್ತು. ಹಂಗೆ ಇವತ್ತು ಈ ಸಪೋಟ ಮತ್ತೆ ಆರೆಂಜ್ ಇವಾಗ ಚೆನ್ನಾಗ್ ಬರ್ತದೆ, ಅದನ್ನೆಲ್ಲ ಖರೀದಿ ಮಾಡಿದ್ದಾಯ್ತು. ಇಲ್ಲಿ ಕೊನೆಯಲ್ಲಿ ಒಬ್ರು ಅಣ್ಣ ಇರ್ತಾರೆ. ಸಾಮಾನ್ಯವಾಗಿ ಇಲ್ಲಿ ನಾವು ಟೊಮೆಟೊ ಎಲ್ಲ ತಗೊಳ್ತೀವಿ ಅವ್ರ ಹತ್ರನೇ, ಬಂದಿದ್ದೆ ಮಾತಾಡಿಸ್ತಾರೆ. ನಾವು ಸಂತೆಗೆ ಹೋಗಿ ಹೋಗಿ ಒಂದಿಷ್ಟು ಜನ ಪರಿಚಯ ಆಗ್ಬಿಟ್ಟಿದ್ದಾರೆ ನಮ್ಗೆ, ಯಾವಾಗ್ಲೂನು ಮಾತಾಡ್ಸ್ತಾರೆ. ನಾವಿಬ್ರುನು ತರಕಾರಿ ತಗೊಳ್ತಾನೆ ಇದ್ವಿ. ನಮ್ಮನೆಯವ್ರು ನಾನ್ ಗಾಡಿನಲ್ಲಿ ಕುಂತಿರ್ತೀನಿ, ನೀವು ನಿಧಾನಕ್ ಬನ್ನಿ ಅಂತ ಹೇಳಿದ್ರು. ಇವಾಗ ಸೀದಾ ಮನೆಗೇನೆ, ಮತ್ತೆಲ್ಲೂ ಕೂಡ ಸ್ಟಾಪ್ ಇಲ್ಲ. ನಮ್ಗೊಂದು ಹದ್ನೈದ್ ದಿನಕ್ಕಾಗುವಷ್ಟು ನಾವು ತರಕಾರಿನ ತಂದಿಟ್ಕೊಳ್ತೀವಿ. ಈ ತರ ಮಧ್ಯದಲ್ಲಿ ಏನಾದ್ರೂ ಬೇಕಂತಂದ್ರೆ ನಮ್ಮನೆಯವ್ರು ತಂದ್ ಕೊಡ್ತಾರೆ, ತಂದ್ ಕೊಡೋದಿಲ್ಲ ಅಂತ ಅಲ್ಲ. ಈ ಸಂತೆಗೆ ಬಂದ್ರೆ ತಾಜಾ ತಾಜಾ ತರಕಾರಿ ತಗೊಂಡ್ ಹೋಗ್ಬೋದು ಅಂತ. ನಾವೇನ್ ಮಾಡ್ತೀವಿ ಅಂತಂದ್ರೆ ಬೆಳಿಗ್ಗೆನೆ ಬರ್ತೀವಿ, ಒಂಬತ್ ಗಂಟೆಗೆನೆ ಬರ್ತೀವಿ. ಆ, ಸಂಜೆ ಮಧ್ಯಾಹ್ನದ ಹೊತ್ತೆಲ್ಲ ತುಂಬಾ ರಶ್ ಇರ್ತದೆ. ಹಂಗೆ ಫ್ಲವರ್ ಎಲ್ಲ ತಂದಿದ್ವಿ. ಕೆಲವೊಂದು ಅಂದ್ರೆ ಈ ತರಕಾರಿಗಳು ಅಂದ್ರೆ ಒಟ್ಟಿಗೆ ತಗೊಂಡ್ಬಿಡ್ತೀವಿ ನಾವು, ನಂತರ ಮನೆಗ್ ಬಂದು ಡಿವೈಡ್ ಮಾಡ್ಕೊಂಡು ದುಡ್ಡೆಲ್ಲ ಹಂಚ್ಕೊಳ್ತೀವಿ ಈ ತರ. ನಾನಿಲ್ಲಿ ಕೆಂಪರ್ಗೆ ಸೊಪ್ಪನ್ನ ತೊಳ್ಕೊಂಡ್ ಬಂದು ಕಟ್ ಮಾಡ್ತಾ ಇದ್ದೀನಿ ಪಲ್ಯ ಮಾಡೋದಕ್ಕೆ ಅಂತ. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಈ ಕೆಂಪರ್ಗೆ ಸೊಪ್ಪಿನ ಪಲ್ಯ ಅಂತಂದ್ರೆ.
ಸಾಮಾನ್ಯವಾಗಿ ನಾವು ಸಂತೆಗೆ ಹೋದಾಗೆಲ್ಲ ಸಿಕ್ಕಿದ್ರೆ ತಗೊಂಡ್ ಬರ್ತೀವಿ. ಈ ವಾರ ತುಂಬಾ ಹುಡುಕಿದ್ವಿ, ಅದೇನೋ ಗೊತ್ತಿಲ್ಲ, ಕೆಲವೊಂದು ಕಡೆ ಅಷ್ಟು ಚೆನ್ನಾಗಿ ಇರ್ಲಿಲ್ಲ. ಹಂಗಾಗಿ ಇನ್ನ ಒಂದ್ ಕಡೆ ಮಿಕ್ಸ್ ವೆಜಿಟೇಬಲ್ ಸಾರ್ ಮಾಡೋಣ ಅಂತ ರೆಡಿ ಕೂಡ ಮಾಡಿದ್ದೆ. ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೆ. ಇವತ್ತು ಸ್ವಲ್ಪ ಲೇಟ್ ಆಯ್ತು, ಸಂತೆಗೆ ಹೋಗಿ ಬಂದು ಒಂದಿಷ್ಟು ಬಟ್ಟೆ ಇತ್ತು, ಬಟ್ಟೆ ಕೆಲ್ಸ ಎಲ್ಲ ಮುಗಿಸಿ ಕಿಚನ್ ಬರೋದಕ್ಕೇನೆ ಲೇಟ್ ಆಗೋಯ್ತು. ಮಿಕ್ಸ್ ವೆಜಿಟೇಬಲ್ ಸಾರು, ಅನ್ನ, ಕುಡಿಯೋದಕ್ಕೆ ರಾಗಿ ಗಂಜಿ, ಹಂಗೇನೆ ಕೆಂಪು ಹರ್ಗೆ ಸೊಪ್ಪಿನ ಪಲ್ಯ, ಉಪ್ಪಿನಕಾಯಿ ಇತ್ತು. ಇನ್ನ ಸ್ವಲ್ಪ ನನ್ಗೆ ಈ ಬಟ್ಟೆ ಸೋಪೆಲ್ಲ ಬೇಕಿತ್ತು. ಆ ಪಾತ್ರೆ ಸೋಪು, ಬಟ್ಟೆ ಸೋಪು ಇದನ್ನೆಲ್ಲ ಆ ತಗೊಂಡ್ ಬರ್ತೀನಿ ಅಂತ ಹೋಗಿದ್ರು ನಮ್ಮ ಮನೆಯವರು, ಹಾಗೆ ತಂದ್ರು ಕೂಡ. ಸಂಜೆ ನಾನಿಲ್ಲಿ ಗೆಣಸ್ ತಿಂತ ಕೂತಿದ್ದೀನಿ. ಗೆಣಸ್ ತಂದಿದ್ವಿ, ಅಕ್ಕ ತಂಗಿ ಇಬ್ರುನು ಸೇರಿ ಒಂದ್ ಕೆಜಿ ತಂದಿದ್ವಿ. ಅಕ್ಕನೇ ಬೇಯಿಸ್ಬಿಟ್ಟು ಕೊಟ್ಟಿದ್ರು ನನ್ಗೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.